ನಾವೆಲ್ಲರೂ ಅದ್ಭುತವಾದ ಧ್ಯಾನವನ್ನ ಮಾಡಿದ್ದೇವೆ. ನಮಸ್ಕಾರ ಮುದ್ರೆಗೆ ಬಂದು ಎರಡು ಕೈಗಳನ್ನು ಉಜ್ಜಿಕೊಂಡು ನಿಮ್ಮ ಕಣ್ಣುಗಳ ಮೇಲಿಟ್ಕೊಳ್ಳಿ. ಧ್ಯಾನದಿಂದ ಬಂದಂತ ಶಕ್ತಿಯನ್ನು ನಿಮ್ಮ ದೇಹದ ಎಲ್ಲ ಕಡೆ ಹರಿಯುತ್ತೆ. ಎಷ್ಟು ಶಕ್ತಿ ಅವಶ್ಯಕತೆ ಇದೆ ಅಷ್ಟು ಶಕ್ತಿ ಉಳಿದು ಎಕ್ಸ್ಟ್ರಾ ಶಕ್ತಿಯನ್ನು ಭೂತಾಯಿಗೆ ಕಳಿಸ್ಕೊಡ್ತಾ ಇದ್ದೇವೆ. ಆನಂದ ಭರಿತರಾಗಿ, ಸಂತೋಷ ಭರಿತರಾಗಿ ಎರಡು ಕೈಗಳನ್ನ ತೆಗೆದು ಕಣ್ಣುಗಳನ್ನ ಓಪನ್ ಮಾಡಿ ಮಾಸ್ಟರ್ಸ್. ಈ ಅದ್ಭುತವಾದ ಧ್ಯಾನಕ್ಕೆ ಒಂದು ಚಪ್ಪಾಳೆ. ಈ ಧ್ಯಾನದಲ್ಲಿ ತೊಡಗಿದಂತ ನಿಮ್ಮೆಲ್ಲರಿಗೂ ಚಪ್ಪಾಳೆ. ಎಲ್ಲರೂ ರಿಲ್ಯಾಕ್ಸ್ ಆಗಿ ಇವತ್ತು ಧ್ಯಾನದ ನಂತರ ನಾವೆಲ್ಲರೂ ಒಂದು ಇನ್ಫಾರ್ಮೇಶನ್ ಅನ್ನು, ಒಂದು ಕಥೆಯನ್ನ ನಾನು ನಿಮ್ಮ ಮುಂದೆ ಹೇಳಲು ಇಷ್ಟಪಡ್ತೀನಿ. ಒಂದು ಹೊಸ ವಿಷಯವನ್ನ ನಾವು ನೀವು ಎಲ್ಲ ಸೇರಿ ತಿಳ್ಕೊಳ್ಳೋಣ. ನಮ್ಗೆಲ್ಲ ಗೊತ್ತಿರೋ ಹಾಗೆ ವಾಟ್ಸಪ್ ಅಲ್ಲಿ ಇರುವಂತ ಒಂದು ನಮ್ಮ ಬೇರುಗಳು, ನಾವು ಇವತ್ತಿನ ವಿಷಯ ಹೊಸ ಚಿಗುರಿನೊಂದಿಗೆ ಹಳೆಯ ಬೇರು ಕೂಡಿರಲು ಹೊಸ ಸೊಬಗಲ್ವೇ ಅನ್ನುವುದನ್ನ ನಾವೆಲ್ಲರೂ ಇವತ್ತು ತಿಳ್ಕೊಳ್ಳೋಣ. ಒಂದು ಚಿಕ್ಕ ಕಥೆಯ ಮೂಲಕ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಒಂದು ಊರಲ್ಲಿ ಒಬ್ಬ ಯುವಕ ಇರ್ತಾನೆ. ಅವನು ಒಬ್ಬ ಶಿಲ್ಪಿ ಆಗಿರ್ತಾನೆ. ಸುಂದರವಾದ ಮೂರ್ತಿಗಳನ್ನ ಕೆತ್ತಾ ಇರ್ತಾನೆ. ಅವನು ತುಂಬಾ ಚೆನ್ನಾಗಿ ಸುಂದರವಾದ ಮೂರ್ತಿಗಳನ್ನ ಕೆತ್ತಾ ಇರ್ತಾನೆ. ಹಾಗೆ ಅವನು ಕೆತ್ತಾ ಕೆತ್ತ ಯುವಾವಸ್ಥೆಯಿಂದ ಮದುವೆಯ ಅವಸ್ಥೆಗೆ ಪ್ರೌಢ ಬರ್ತಾನೆ. ಮದುವೆ ಸಮಯ ಬಂದಾಗ ಅವನಿಗೆ ಒಂದು ಮದ್ವೆ ಆಗತ್ತೆ. ಮದ್ವೆ ಆಗಿ ಅವನು ಅವನ ಕಾರ್ಯವನ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಹೋಗ್ತಾ ಹೋಗ್ತಾ ಅವನಿಗೆ ಒಂದು ಗಂಡು ಮಗುವಿನ ಜನನ ಆಗತ್ತೆ. ಸೊ ಗಂಡು ಮಗುವಿನ ಜನನ ಆದಾಗ ಆ ಮಗು ಆ ತಂದೆ ಮಾಡ್ತಾ ಇರೋ ಕೆತ್ತನೆ ಕೆಲಸ, ಶಿಲ್ಪಿ ಮಾಡುವಂತ ಕೆತ್ತನೆ ಕೆಲಸ, ಮೂರ್ತಿಯನ್ನ ಕಟಿಯೋದು ಶಿಲ್ಪಿಕಾರ ಕೆಲಸ ಇರುತ್ತಲ್ಲ, ಆ ಕೆಲಸವನ್ನ ಅದು ಚಿಕ್ಕ ಮಗು ಇದ್ದಾಗಿಂದ ನೋಡ್ತಾ ಇರತ್ತೆ. ಅಂದ್ರೆ ಅವರ ತಂದೆ ಆ ಒಂದು ಶಿಲ್ಪವನ್ನ ಅಂದ್ರೆ ಮೂರ್ತಿಯನ್ನ ಕೆತ್ತನೆ ಮಾಡುವಾಗ ಅವರ ಮಗುವನ್ನ ಪಕ್ಕದಲ್ಲೇ ಕೂಡ್ಸ್ಕೊಂಡು ಅವ್ರೇನ್ ಮಾಡ್ತಾ ಇರ್ತಾರೆ, ಮಾಡೋದ್ರಿಂದ ಆ ಮಗು ಚಿಕ್ಕಂದಿಂದ ನೋಡಿ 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 ಅವನೇನಂದ್ರೆ ಇನ್ನು ಬಾಲಕನಾಗಿರುವಾಗ್ಲೇನೆ ಏನ್ ಮಾಡ್ತಾನೆ, ಉಳಿಯನ್ನ ಹಿಡಿದು ಅವ್ರ ತಂದೆ ತರ ಮೂರ್ತಿಗಳನ್ನ ಕೆತ್ತಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೋಡಿ, ಚಿಕ್ಕ ಮಗು ಕೆತ್ತಬೇಕಾದ್ರೆ ಯಾವ ತಂದೆಗೆ ಖುಷಿ ಆಗಲ್ಲ? ಅವ್ರ ತಂದೆಗೆ ತುಂಬಾನೇ ತುಂಬಾ ಖುಷಿ ಆಗ್ತಾ ಇರುತ್ತೆ, ತುಂಬಾನೇ ಖುಷಿ ಆಗತ್ತೆ. ಹಾಗಂತ ಅವರ ಮಗುವನ್ನ ಅವರು ಹೊಗಳ್ತಾ ಇರಲ್ಲ ಅಲ್ವಾ ಮಾಸ್ಟರ್ಸ್? ನಾವು ಹಾಗೆ ಅಲ್ವಾ? ನಮಗೂ ಗೊತ್ತಿದೆ ಮಕ್ಕಳನ್ನ ಅವ್ರ ಮುಂದೆ ತುಂಬಾ ಶಬಾಷ್ ಶಬಾಷ್ ಅಂತ ಹೇಳ್ಬಾರ್ದು ಅಂತ. ನಾವು ಎಲ್ಲ ಈ ಟ್ರಿಕ್ಸ್ ಅನ್ನ ನಮ್ಮ ಮಕ್ಕಳಿಗೆ ಉಪಯೋಗಿಸ್ತೀವಲ್ವಾ ಟೈಮ್ಸ್? ಯಾಕಂದ್ರೆ ತುಂಬಾ ಹೊಗಳೋದು ಒಳ್ಳೇದಲ್ಲ, ತುಂಬಾ ಬೈಯೋದು ಒಳ್ಳೇದಲ್ಲ ಅಂತ ನಾವೆಲ್ಲ ಪೇರೆಂಟ್ಸ್ ಆಗಿರೋದ್ರಿಂದ ನಮ್ಗೆ ಗೊತ್ತಿದೆ. ಸೊ ಹಾಗೆ ಆ ಶಿಲ್ಪಿಕಾರನ ಏನ್ ಮಾಡ್ತಿದ್ದಂದ್ರೆ ಅವನ ಮಗನನ್ನ ಅವನು ಹೊಗಳ್ತಾ ಇರ್ಲಿಲ್ಲ, ಸುಮ್ನೆ ಒಳಗಡೆನೆ ಸಂತೋಷ ಪಟ್ಟು ಏನ್ ಮಾಡ್ತಿದ್ದ, ಆ ಕೆತ್ತನೆಯಲ್ಲಿ ಆ ಮಗ ಮಾಡಿದಂತ ಸಣ್ಣ ಪುಟ್ಟ ಲೋಪದೋಷಗಳನ್ನ ಹೇಳಿ ಇದನ್ನ ಸುಧಾರಿಸ್ಕೋ ಅಂತ ಅವ್ರ ಮಗುವಿಗೆ ಹೇಳ್ತಾ ಇದ್ದ. ಹಾಗೆ ಆ ಮಗು ಏನ್ ಮಾಡ್ತಿತ್ತಂದ್ರೆ ತನ್ನ ತಂದೆ ಹೇಳಿದಂತ ಲೋಪದೋಷಗಳನ್ನ ಏನ್ ತೋರಿಸ್ತಾ ಹೇಳಿರ್ತಾರೆ ಅದನ್ನ ರೂಢಿಸ್ಕೊಂಡು ನೆಕ್ಸ್ಟ್ ಟೈಮು ಆ ಸಣ್ಣ ಪುಟ್ಟ ಲೋಪದೋಷಗಳ ಆಗದೆ ಇರೋ ಹಾಗೆ ಏನ್ ಮಾಡ್ತಿದ್ದ, ಆ ತಪ್ಪು ಆಗದೆ ಇರೋ ಹಾಗೆ ಗಮನ ಕೊಟ್ಟು ಮುಂದಿನ ಒಂದು ಮೂರ್ತಿಯನ್ನ ಆ ತರ ಕೆತ್ಕೊಂಡ್ ಕೆತ್ಕೊಂಡ್ ಹೋಗ್ತಿದ್ದ. ಒಂದ್ ದಿವ್ಸನೂ ಅವ್ರ ತಂದೆಗೆ ಎದುರು ಉತ್ತರವನ್ನ ಆ ಮಗ ಕೊಡ್ತಾ ಇರ್ಲಿಲ್ಲ. ಆ ಮಗನ ಶ್ರದ್ಧೆ ಭಕ್ತಿಯಿಂದ ಕೆತ್ತೋದನ್ನ ನೋಡಿ ತಂದೆಗೆ ತುಂಬಾ ಖುಷಿ ಆಗತ್ತೆ. ಬರ್ಬರ್ತಾ ಬರ್ಬರ್ತಾ ಏನಾಗತ್ತಂದ್ರೆ ತಂದೆಯ ಮೂರ್ತಿಗಳಿಗೆ, ಶಿಲ್ಪ ಮೂರ್ತಿಗಳಿಗೆ ಬೇಡಿಕೆ ಕಡಿಮೆ ಆಗ್ಬಿಡತ್ತೆ, ಮಗನ ಮೂರ್ತಿಗಳಿಗೆ ತುಂಬಾ ಬೇಡಿಕೆ ಬರಕ್ ಸ್ಟಾರ್ಟ್ ಆಗತ್ತೆ. ಸೊ ಆವಾಗ ಬೇಡಿಕೆ ಬಂದಾಗ ಏನ್ ಮಾಡ್ತಾನೆ, ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಬೆಲೆನೂ ಜಾಸ್ತಿ ಆಗತ್ತೆ, ಬೇಡಿಕೆನೂ ಜಾಸ್ತಿ ಆಗೋದ್ರಿಂದ ಮಗ ಚೆನ್ನಾಗಿ ಮಾಡ್ತಾ ಹೋಗ್ತಾನೆ. ತಂದೆಯ ಮೂರ್ತಿಗಳಿಗೆ ಬೆಲೆನೂ ಕಡಿಮೆ ಆಗತ್ತೆ, ಬೇಡಿಕೆನೂ ಕಡಿಮೆ ಆಗತ್ತೆ. ಸೊ ಹೀಗಾಗಿ ಏನ್ ಮಾಡ್ತಾನೆ, ಅದನ್ನ ನೋಡಿ ತಂದೆ ಏನ್ ಮಾಡ್ತಾನೆ, ಮಗನ ಶಿಲ್ಪ ಏನು ಕೆತ್ತಿರ್ತಾನಲ್ಲ ಆ ಮೂರ್ತಿಗಳಿಗೆ, ಆ ಶಿಲ್ಪಗಳಿಗೆ ಇನ್ನೂ ಹೆಚ್ಚು ಹೆಚ್ಚು ಗಮನ ಕೊಟ್ಟು ಕೊಟ್ಟು ಏನಂದ್ರೆ ಮಗನಿಗೆ ಹೇಳಕ್ ಸ್ಟಾರ್ಟ್ ಮಾಡ್ತಾನೆ. ಹುಡುಕಿ ಹುಡುಕಿ, ಇದು ತಪ್ಪಾಗಿದೆ ಮಗನೇ, ಇದನ್ನ ನೀನ್ ತಿಳ್ಕೊ, ಇದನ್ನ ತಿಳ್ಕೊ, ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಲೋಪದೋಷಗಳನ್ನ ಹೇಳಿ ಆ ಮಗನಿಗೆ ಸಜೆಷನ್ ಕೊಡ್ತಾ ಹೋಗ್ತಾನೆ. ಹಾಗೆ ಒಂದ್ ದಿವ್ಸ ಆ ಲೋಪದೋಷಗಳನ್ನ ಹುಡುಕಿ ಆ ತಂದೆ ಮಗನಿಗೆ ಹೇಳುವಾಗ ಅವತ್ತು ಅವನ ಮಗನಿಗೆ ಆ ಮಾತು ಸರಿ ಅನ್ಸೋದಿಲ್ಲ. ಯಾಕಂದ್ರೆ ನಮ್ಮ ತಂದೆ ಯಾವಾಗ್ಲೂ ಏನಾದ್ರೂ ಒಂದು ತಪ್ಪನ್ನ ಹೇಳೇ ಹೇಳ್ತಾರೆ, ಸಣ್ಣ ಸಣ್ಣದು ತಪ್ಪನ್ನ ಹೇಳ್ಕೊಂಡೇ ಹೋಗ್ತಾರೆ ಅಂತ ಅನ್ಕೊಂಡು ಅವನು ಏನ್ ಮಾಡ್ತಾನೆ, ಒಂದ್ ದಿವ್ಸ ಒಂದು ಅವನ ಸಹನೆಯನ್ನ ಕಟ್ಟೆ ಒಡೆದ್ ಬಿಡುತ್ತೆ. ಒಡೆದ್ಬಿಟ್ಟು ಹೇಳ್ತಾನೆ, ಯಾವಾಗ್ಲೂ ನನ್ ತಪ್ಪನ್ನ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಮಗ ಅವತ್ತೇನ್ ಮಾಡ್ತಾನೆ, ತನ್ನ ಶಿಲ್ಪಿಯ ಶಿಲೆಯ ಒಂದು ದೋಷವನ್ನು ಹೇಳಕ್ ಬಂದಾಗ ಅಪ್ಪನಿಗೆ ಹೇಳ್ತಾನೆ, ನನ್ನ ಮೂರ್ತಿಯಲ್ಲಿ ಬರೇ ತಪ್ಪನ್ನೇ ಹುಡುಕ್ತೀರಾ, ನೀವೇನ್ ಹೇಳೋದು ನನಗ್ ಬೇಕಾಗಿಲ್ಲ, ನೀವ್ ಹೇಳೋದನ್ನ ನೋಡಿದೀನಿ, ನೀವೇನ್ ದೊಡ್ಡ ಮಹಾಶಿಲ್ಪಿ ಅನ್ಕೊಂಡಿದೀರಾ ನೋಡಿ, ನಿಜವಾಗ್ಲೂ ಅಷ್ಟು ದೊಡ್ಡ ಶಿಲ್ಪಿಗಳೇ ಆಗಿದ್ರೆ ನೀವು ನಿಮ್ಮ ಶಿಲ್ಪಿಗಳ, ನಿಮ್ಮ ಶಿಲ್ಪದ, ನಿಮ್ಮ ಮೂರ್ತಿಗಳಿಗೆ, ನಿಮ್ಮ ಶಿಲ್ಪಗಳಿಗೆ ಬೇಡಿಕೆ ಕಡಿಮೆ ಆಗ್ತಾ ಇರ್ಲಿಲ್ಲ. ನಾನು ಕರೆಕ್ಟ್ ಆಗಿರೋದಕ್ಕೆ ನನ್ನ ಬೇಡಿಕೆ ಜಾಸ್ತಿ ಆಗಿದೆ, ನನ್ನ ಒಂದು ಶಿಲ್ಪಗಳು ಜಾಸ್ತಿ ಮಾರಾಟ ಆಗ್ತಾ ಇದ್ದಾವೆ, ನೀವೇನು ಹೇಳ್ಬೇಡಿ, ನನ್ನ ಶಿಲ್ಪಗಳನ್ನ ಜನ ಮೆಚ್ಚಿಕೊಂಡು ತಗೋತಾ ಇದ್ದಾರೆ ಅಂತ ಹೇಳಿ ನಿಮ್ಮ ಉಪದೇಶ ನಮಗೆ ಬೇಡ ಅಂತ ತಂದೆಗೆ ಮಗ ಅವರ ತಂದೆಗೆ ಹೇಳ್ಬಿಡ್ತಾನೆ. ಹೇಳಿದ ತಕ್ಷಣ ಅಂದಿನಿಂದ ಏನ್ ಮಾಡ್ತಾರೆ, ಮಗ ಕೇಳಿದ ಮಾತನ್ನ ಕೇಳಿ ಅವ್ರ ತಂದೆ ಅವತ್ತಿನಿಂದ ಅವರು ಆ ಉಪದೇಶಗಳನ್ನ, ಆ ದೋಷಗಳನ್ನ ಹೇಳೋದನ್ನೇ ಬಿಟ್ಬಿಡ್ತಾರೆ. ಮಾಸ್ಟರ್ಸ್ ನೋಡಿ, ಈ ತರ ಸನ್ನಿವೇಶಗಳು ನಮ್ಮೆಲ್ಲರ ಜೀವನದಲ್ಲೂ ನಡೆದು ಹೋಗಿರುತ್ತೆ. ಇಲ್ಲ ನಾವಾದ್ರೂ ಮಾಡಿರ್ತೀವಿ, ನಮಗಾದ್ರೂ ಮಾಡಿರುತ್ತೆ. ಯಾಕಂದ್ರೆ ಇವಾಗಿನ ಜನ್ರೇಷನ್ನೇ ಹಾಗೆ. ಯಾಕಂದ್ರೆ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನು ಅನ್ನೋದನ್ನ ನಾವು ಮುಖ್ಯವಾಗಿ ತಿಳ್ಕೊಂತ ಹೋಗೋಣ. ಯಾಕಂದ್ರೆ ಎಷ್ಟೋ ಸರಿ ನಾವು ಈ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಪಡೆದಿರ್ತೀವಿ ಅಂತ ನನ್ಗೆ ಎಲ್ಲೋ ಒಂದ್ ಕಡೆ ಭಾವನೆ ಬರ್ತಾ ಇದೆ. ಹಾಗೆ ದಿನಗಳು ಕಳೆದಂತೆ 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 ಏನ್ ಮಾಡ್ತಾನೆ, ಮಗನ ಒಂದು ಶಿಲ್ಪಗಳಿಗೆ ತುಂಬಾ ಅಪಾರ ಬೇಡಿಕೆ ಬೇಡಿಕೆ ಬಂದು ಬಂದು ಬರೋದ್ರಿಂದ ಮಗ ತುಂಬಾ ಖುಷಿ ಆಗ್ತಾನೆ. ಯಾವ ತಂದೆ ತಾಯಿಗಳಿಗೆ ಖುಷಿ ಆಗಲ್ಲ, ಮಗನಿಗೂ ಈ ತರ ಬೇಡಿಕೆ ಬರ್ತಾ ಇದೆ, ಈ ತರ ಒಳ್ಳೆ ಬೆಲೆ ಸಿಗ್ತಾ, ತಂದೆನು ಸಾಮಾನ್ಯವಾಗಿ ಖುಷಿ ಪಡ್ತಾ ಇರ್ತಾರೆ. ಕೆಲಗಳು ತಿಂಗಳುಗಳ ಆದಂಗೆ ಆದಂಗೆ ಇದ್ದಕ್ಕಿದ್ದಂಗೆ ಮಗನ ಶಿಲೆಗಳಿಗೆ, ಶಿಲ್ಪಗಳಿಗೆ ಬೆಲೆ ಕಡಿಮೆ ಆಗ್ತಾ ಬರುತ್ತೆ, ಬೆಲೆ ಕಡಿಮೆ ಆಗೋದು ಗಮನಕ್ಕೆ ಬರುತ್ತೆ. ಹಾಗೆ ಬರ್ತಾ ಬರ್ತಾ ಪೂರ್ತಿ ಬೇಡಿಕೆಯು ಕಡಿಮೆ ಆಗ್ತಾ ಬರುತ್ತೆ. ಕೆಲವು ದಿನಗಳಾದ್ಮೇಲೆ ಅವನಿಗೆ ಬೇಡಿಕೆ ಅವನು ನೋಡ್ತಾನೆ ನೋಡ್ತಾನೆ, ಅವನಿಗೆ ಅರ್ಥವೇ ಆಗೋದಿಲ್ಲ, ನನ್ನ ಶಿಲ್ಪಗಳಿಗೆ ಯಾಕೆ ಬೆಲೆ ಕಡಿಮೆ ಆಯ್ತು, ಯಾಕೆ ಬೇಡಿಕೆ ಕಡಿಮೆ ಆಯ್ತು ಅಂತ ಅವನಿಗೆ ಅರ್ಥವೇ ಆಗೋದಿಲ್ಲ. ಆವಾಗ ಏನ್ ಮಾಡ್ತಾನೆ, ತನ್ನ ತಂದೆಯ ಬೆಲೆ ಆಶ್ಚರ್ಯವಾಗತ್ತೆ ಅವನಿಗೆ. ಹೋಗಿ ತನ್ನ ತಂದೆ ಬಳಿ ಹೋಗಿ ಇವತ್ತಿನ ಪರಿಸ್ಥಿತಿಯನ್ನ ವಿವರಿಸ್ತಾನೆ. ವಿವರಿಸಿದಾಗ ಅವನ್ಗೆ ತಂದೆ ಹೇಳಿದನ್ನ ಕೇಳಿ ಆಶ್ಚರ್ಯ ಆಗತ್ತೆ. ಆವಾಗ ಅವ್ರ ತಂದೆ ಹೇಳ್ತಾರೆ, ತನಗೆ ಇಂಥ ಪರಿಸ್ಥಿತಿ ಬಂದೇ ಬರುತ್ತದೆ ಅಂತ ನನಗೆ ಮುಂಚೆನೆ ಗೊತ್ತಿತ್ತು ಅಂತ ತಂದೆ ಹೇಳ್ತಾನೆ. ಆ ಮಾತನ್ನ ಕೇಳಿ ಆ ಮಗನಿಗೆ ಆಶ್ಚರ್ಯವಾಗತ್ತೆ. ಅಪ್ಪ, ನಿಮ್ಗೆ ಈ ಸ್ಥಿತಿ ಬರುತ್ತಿತ್ತಂತ ಮೊದ್ಲೇ ಹೇಗ್ ಗೊತ್ತಿತ್ತು ಅಂತ ನನಗೆ ಹೇಳಿ ಅಂತ ಹೇಳ್ತಾನೆ. ಹೇಳಿದಾಗ ತಂದೆ ಅಂತಾನೆ, ಹೌದು ಮಗನೇ, ನನಗೆ ಗೊತ್ತಿತ್ತು. ನಿನ್ನ ವಯಸ್ಸಿನಲ್ಲಿಯೂ ನಾನು ಸಹ ಹೀಗೆ ನನ್ನ ತಂದೆಯ ಮಾತುಗಳನ್ನ ಕೇಳದೆ ನಿರ್ಲಕ್ಷಿಸುತ್ತಾ ಬಂದೆ. ಮಗನಿಗೆ ಆಶ್ಚರ್ಯವಾಗತ್ತೆ. ಅಪ್ಪ, ಇಷ್ಟೆಲ್ಲ ಗೊತ್ತಿದ್ರು ನೀವು ನನಗೆ ಮೊದಲೇ ಯಾಕೆ ಹೇಳಲಿಲ್ಲ ಅಂತ ಕೇಳ್ತಾರೆ. ಆವಾಗ ಆ ತಂದೆ ಹೇಳ್ತಾರಂತೆ, ಮಗನತ್ತ ತಿರುಗಿ ಹೇಳ್ತಾರಂತೆ, ಮಗು, ನೀನು ನನ್ನ ಮಾತುಗಳನ್ನ ಕೇಳುವ ಸ್ಥಿತಿಯಲ್ಲೇ ಇರ್ಲಿಲ್ಲ. ನಿನಗೆ ನಿನ್ನಷ್ಟು ಸುಂದರ ಮೂರ್ತಿ ಕೆತ್ತಲು ಬರುವುದಿಲ್ಲ. ನನಗೆ ನಿನ್ನಷ್ಟು ಸುಂದರ ಮೂರ್ತಿ ಕೆತ್ತಲು ಬರುವುದಿಲ್ಲ. ನನ್ನ ಅನುಭವ ಸಲಹೆ ನಿನಗೆ ಸರಿ ಅಥವಾ ತಪ್ಪು ಅಂತ ನಾನೇನು ಯೋಚನೆ ಮಾಡಿ ಹೇಳ್ತಾ ಇರ್ಲಿಲ್ಲ. ಅಂದ್ರೆ ನೀನ್ ಕೆತ್ತುವಂತ ಮೂರ್ತಿಯನ್ನ ನಾನ್ ನೋಡ್ಬಿಟ್ಟು ನಿನ್ನಷ್ಟು ನನ್ಗೆ ಸರಿಯಾಗಿ ಕೆತ್ತಕ್ ಬರ್ತೈತೋ ಇಲ್ಲ, ನಾನೇ ಸರಿಯಾಗಿದ್ದೇನೋ ಅಂತ ನಾನ್ ಜಡ್ಜ್ ಮಾಡಕ್ ಬರ್ತಾ ಇರ್ಲಿಲ್ಲ. ಆದ್ರೆ ನಾನು ನಿನಗೆ ಸಲಹೆಯನ್ನು ಕೊಡುವಾಗ ಕೆತ್ತನೆ ಕಡೆ ಸುಂದರ ಸಲಹೆಯನ್ನು ಕೊಟ್ಟು ಅಲ್ಲಿ ಇರುವ ಲೋಪದೋಷಗಳು ನನಗೆ ಕಣ್ಣಿಗೆ ಬಿದ್ದಾಗ ಅದನ್ನ ನಾನು ನಿನ್ ಸಲಹೆ ಕೊಡ್ತಿದ್ದೆ. ಯಾಕಂದ್ರೆ ಆ ಸಲಹೆಯನ್ನ ನೀನು ತೆಗೆದುಕೊಂಡು ಏನ್ ಮಾಡ್ತಾ ಇದ್ದೆ, ಆ ಮೂರ್ತಿಯನ್ನ ಸುಂದರವಾಗಿ ಕೆತ್ತಿದ್ದೆ. ಸೊ ಹಾಗಾಗಿ ನನಗೆ ಗೊತ್ತಿತ್ತು ಆ ಮೂರ್ತಿ ಸುಂದರವಾಗಿ ಬರುತ್ತದೆ ಅಂತ. ಆದ್ರೆ ನೀನು ಯಾವಾಗ ಶಿಲೆಯನ್ನ ಕಡಿತಾ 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 ಸಣ್ಣ ಪುಟ್ಟ ಲೋಪದೋಷಗಳನ್ನು ಹೇಳಿದ್ರೆ ನನಗೆ ಚೆನ್ನಾಗಿ ಕೆತ್ತಲು ಬರುತ್ತೆ, ನಾನು ಪ್ರಯತ್ನ ಮಾಡ್ತೀನಿ ಅಂತ ನೀನ್ ಹೇಳ್ತಾ ಇದ್ದೆ. ಆದ್ರೆ ಬರ್ಬರ್ತಾ ಬರ್ಬರ್ತಾ ನೀನ್ ಏನ್ ಮಾಡಿದೆ, ನನ್ನ ಸಲಹೆಗಳನ್ನ ತೆಗೆದುಕೊಳ್ಳೋದನ್ನೇ ಬಿಟ್ಟು ನಾನೇ ತಿಳಿದುಕೊಂಡಿದ್ದೇನೆ, ನನಗೆಲ್ಲಾ ಗೊತ್ತು ಅಂತ ನೀನ್ ಏನ್ ಮಾಡಿದೆ, ಬರ್ಬರ್ತಾ ಬರ್ಬರ್ತಾ ಶಿಲೆಯನ್ನ ನಾನೇ ಸುಂದರವಾಗಿ ಕೆತ್ತೀನಿ ಅನ್ನೋ ಅಹಂ ಭಾವನೆಯಿಂದ ನೀನು ನಿನ್ನ ಯಶಸ್ಸು ಅನ್ನೋ ಒಂದು ಮದವನ್ನ ನೀನ್ ಏರಿದೆ. ಏರಿದಾಗ ನಿನ್ನ ಶಿಲೆಗೆ ಯಾವ ಯಾವ ವಿದ್ಯೆಯು ಶಿಲೆಗೆ ನೀನು ಕರಗತ ಮಾಡ್ಕೊಂಡಿದ್ದೆ, ಅದು ನನಗೆ ಕರಗತವಾಗಿದೆ ಅನ್ನೋ ಒಂದು ತೃಪ್ತಿ ಭಾವನೆ ನಿನಗೆ ಬಂತು. ಆಗ ನೀನು ಶಿಲೆಯನ್ನ ಕಡಿಯುವಲ್ಲಿ ವಿಫಲನಾದೆ. ನೀನು ಕಡೆದ ಮೂರ್ತಿಗಳು ಏನಂದ್ರೆ ಬೇಡಿಕೆ ಕಡಿಮೆಯಾಗಲು ನಿನ್ನ ಉತ್ಸಾಹವು ತೆಗ್ಗಿತು ಅಂತ. ನೋಡಿ ಮಾಸ್ಟರ್ಸ್, ಇದರಿಂದ ನಾವೇನ್ ತಿಳ್ಕೊಬೇಕಂದ್ರೆ, ನಾವ್ ಯಾವಾಗ ನನಗೆಲ್ಲಾ ಗೊತ್ತು, ನನಗೆಲ್ಲಾ ತಿಳಿದಿದೆ, ನನಗೆಲ್ಲಾ ಬರುತ್ತೆ ಅಂತ ಒಂದು ಸಂತೃಪ್ತಿಯ ಭಾವನೆ. ಈಗ ಯಾವ್ದೋ ಒಂದು ವಿಷಯದಲ್ಲಿ ಇದು ನನ್ಗೆ ಗೊತ್ತಪ್ಪ, ಇದೇ ಲಾಸ್ಟು, ನನ್ಗೆಲ್ಲಾ ಗೊತ್ತು ಅಂತ ನಾವ್ ಅನ್ಕೊಂಡ್ಬಿಡ್ತೀವಲ್ವಾ. ಅನ್ಕೊಂಡ್ಬಿಟ್ಟಾಗ ಏನಾಗತ್ತೆ, ಅಲ್ಲಿ ನಮ್ಗೆ ಎಲ್ಲೋ ಒಂದ್ ಕಡೆ ಅಹಂ ಬರುತ್ತೆ. ಆ ಅಷ್ಟಕ್ಕೆ ನಾವು ನಿಂತ್ಕೊಂಡ್ಬಿಡ್ತೀವಿ, ಮುಂದೆ ವರಿಯೋದೇ ಇಲ್ಲ. ಸೊ ಮುಂದುವರಿಯೋದಿಲ್ಲ ಅಂದ ಮೇಲೆ ಅಲ್ಲಿ ಹೊಸ ಹೊಸ ಇನ್ನು ಮುಂದೆ ಏನೋ ಕಲಿಯೋದಿರುತ್ತೆ, ಕಲ್ಸೋದಿರುತ್ತೆ, ಅಲ್ಲಿ ನಾವೇನೋ ಸುಧಾರಣೆ ಮಾಡ್ಕೊಳ್ಳೋದಿರುತ್ತೆ. ನಾವು ಯಾವಾಗ ಯಾವುದೇ ವಿಷಯವನ್ನ ಕಲಿಯುವಾಗ ಮಾತ್ರ ಇಲ್ಲಿ ಹೇಳ್ತಾ ಇರೋದು, ಬೇರೆ ಯಾವ ವಿಷಯದಲ್ಲೆಲ್ಲ ನಾವು ಕಲಿಯುವಾಗ ಯಾವಾಗ ನಾವು ಸಂತೃಪ್ತಿಯನ್ನ ಇದು ಇಷ್ಟೇ ಅಪ್ಪ ನಾನು ಅಂತ ಅನ್ಕೊಂಡ್ಬಿಟ್ರೆ ಮುಗೀತು. ಅದಕ್ಕೆ ನಮ್ಗೆಲ್ರಿಗೂ ಗೊತ್ತು, ನಾವು ಜೀವನದ ಕೊನೆಯ ಉಸಿರಿರುವವರೆಗೂ ಕಲಿಬೇಕು. ಯಾವುದೇ ವಿದ್ಯೆಯೂ ಆಗಿರ್ಬೋದು, ಯಾವ ಜೀವನದ ಪಾಠವೇ ಆಗಿರ್ಬೋದು, ನಾವು ಜೀವನ ಪರ್ಯಂತರ ಪ್ರತಿನಿತ್ಯ ಕಲಿಬೇಕಾಗತ್ತೆ. ಯಾರಾದರೂ ನಮ್ಗೆ ಸಲಹೆ ಕೊಟ್ರೆ, ಹೋ ನಮ್ಗೆಲ್ಲ ಗೊತ್ತು, ನೀವೇನ್ ಹೇಳ್ತೀರಾ ಅಂತ ಅಂತೀವಿ. ಯಾವ್ದೋ ಈಗ ನಾನು ಹೇಳುವಂತ ಮಾತು ಗೊತ್ತಿರತ್ತೆ, ಏ ಇದೆಲ್ಲ ನಮ್ಗೆ ಗೊತ್ತು ಬಿಡ್ರಿ, ಇದೇನ್ ಬಿಡ್ರಿ ಜಯಶ್ರೀ ಮೇಡಮ್ ಏನ್ ದೊಡ್ಡ ಮಾತೇನ್ ಹೇಳ್ತಾ ಇದ್ದಾರಲ್ಲ ಅಂತ ಅನ್ಕೋಬಹುದು. ನಾನು ಈ ಕಥೆಯನ್ನು ಏನ್ ದೊಡ್ಡ ಗೊತ್ತಿಲ್ಲ, ನಾನು ಸುಮ್ನೆ ಓದಿ ನಿಮ್ಗೆಲ್ಲ ಹೇಳ್ತಿದ್ದೀನಿ ಅಂತ ನಾನು ಅನ್ಕೋಬಹುದು. ಯಾಕಂದ್ರೆ ನನ್ಗೆ ಈ ಕತೆ ಗೊತ್ತು, ನನ್ಗೆ ಹೇಳಕ್ಕೆ ಒಂದು ಏನಂದ್ರೆ ಫ್ರೀ ಸಿಕ್ಕಿದೆ, ನಾನು ಈ ಪ್ಲಾಟ್ಫಾರ್ಮ್ ಅಲ್ಲಿ ಕುತ್ಕೊಂಡಿದೀನಿ ಅಂತ ನಾನು ಅಹಂಭಾವದಿಂದ ಹೇಳಕ್ ಹೋದ್ರೆ ನನ್ಗೆಲ್ಲ ಗೊತ್ತು ಅಂದ್ರೆ ಅದು ತುಂಬಾ ತಪ್ಪಾಗತ್ತೆ. ಯಾಕಂದ್ರೆ ಪ್ರತಿನಿತ್ಯ ಪ್ರತಿ ಕ್ಷಣ ನಾವು ಒಂದೊಂದು ಪಾಠವನ್ನ ಯಾರಿಂದ ಕಲಿಯೋದು ಬರುತ್ತೆ ಗೊತ್ತಿಲ್ಲ, ಕೆಲವೊಂದು ಪಾಠಗಳನ್ನ ನಾವು ಕಲೀಲೇಬೇಕಾಗತ್ತೆ, ಕೆಲವು ಅನುಭವಗಳನ್ನ ನಾವು ತಗೊಳ್ಳೇಬೇಕಾಗತ್ತೆ. ಕೆಲವು ಅನುಭವಗಳು ನಮ್ಗೆ ಒಳ್ಳೆಯ ದಾರಿಯನ್ನ ತೋರ್ಸೋಕೆ ಬಂದಿರ್ತಾವೆ, ನಮ್ಮ ಒಂದು ಉನ್ನತಿಗೆ ಬಂದಿರುತ್ತೆ. ಕೆಲವೊಂದ್ಸರಿ ನಾವು ಅನ್ಕೋತೀವಿ, ಕೆಲವೊಬ್ರು ಏನೋ ತಪ್ಪಾಗಿ ನಮಗ್ ಮಾತಾಡಿದ್ರೆ ಏನಪ್ಪ ಇವ್ರು ನಮ್ಗ್ ಹಾಗೆ ಮಾತಾಡಿದ್ರು ಅಂತ. ನಾವ್ ಯಾವಾಗ್ಲೂ ಏನ್ ಹೇಳ್ತೀವಿ ನಮ್ಮ ಕರ್ಮಚಕ್ರದಲ್ಲಿ, ಯಾವ್ದೋ ಒಂದು ಸಂದರ್ಭ ನಡಿಬೇಕಾದ್ರೆ ಅದ್ರ ಹಿಂದೆ ಒಂದ್ ಏನೋ ಕಾರಣ ಇರತ್ತೆ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ ಅಲ್ವಾ. ಆ ಕಾರಣ ಎದಕ್ಕೆ ಅವ್ರು ಅಂದಿದಾರಲ್ಲ, ಅದ್ರಲ್ಲಿ ನಾನು ಏನಾದ್ರೂ ಕಲ್ಕೊಳ್ಳೋದಿದೇನಾ ಅಂತ ನೋಡಿದಾಗ ಅಲ್ಲಿ ಏನೋ ಒಂದು ಕಲಿಕೆ ಇರತ್ತೆ. ಅದನ್ ಬಿಟ್ಟು ನಾವೇನ್ ಮಾಡ್ತೀವಿ, ಅವ್ರು ನನಗ್ ಹೆಂಗ್ ಹೇಳಿದ್ರು ಅಂತ ನಾವು ದ್ವೇಷಕ್ಕೆ ನಿಲ್ತೀವಿ. ಅಲ್ಲಿ ಏನ್ ಗೊತ್ತು, ನನಗೆಲ್ಲ ಗೊತ್ತು ಇವ್ರು ಏನ್ ಹೇಳಿದ್ರು ಅಂತ ಅಂತೀವಿ. ಹೇಳಿದ್ ಗೊತ್ತಿದ್ರೆ ಇನ್ನೊಂದ್ಸರಿ ರಿಪೀಟ್ ಮಾಡಿದ್ರಪ್ಪ, ಇನ್ನೊಂದ್ಸರಿ ತಿಳ್ಕೊಂಡ್ವಿ, ನಾವ್ ನೆನಪು ಹಾರಿದ್ವಿ, ಇನ್ನೊಂದ್ಸರಿ ನೆನಪಾಯ್ತು ಅಂತ ಅನ್ಕೊಂಡು ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದರ ದಾರಿನೇ ಬೇರೆ ಆಗತ್ತೆ. ಅದಕ್ಕೆ ಹೇಳ್ತಾರೆ ಮಾಸ್ಟರ್ಸ್, ಆ ತಂದೆ ಹೇಳ್ತಾನೆ, ಯಾವಾಗ್ಲೂ ಜನಗಳೇ ಹಾಗೆ ಇರುವುದಕ್ಕಿಂತ ಇನ್ನೂ ಚೆನ್ನಾಗಿ ಬೇಕು ಮತ್ತು ಜಾಸ್ತಿ ಸಿಗ್ಬೇಕೆಂದ ನಿರೀಕ್ಷೆ ಇಟ್ಕೊಂಡೇ ಇರ್ತಾರೆ. ಹಾಗೆ ನಿನ್ನ ಶಿಲೆಯ ಬೆಲೆ ಕಡಿಮೆಯಾಯ್ತು. ಮಗ ಹೇಳಿದ ಅಪ್ಪ, ಮಗ ಕೇಳ್ತಾನೆ, ಅಪ್ಪ ಹಾಗಾದ್ರೆ ನಾನ್ ಏನ್ ಮಾಡ್ಲಿ ಅಂತ ಕೇಳ್ತಾನೆ. ಹಾಗೆ ತಂದೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟು ಹೇಳ್ತಾರೆ, ನೀನು ಯಾವಾಗಲೂ ನಿನ್ನ ಕೆಲಸದಲ್ಲಿ ಪೂರ್ಣ ಅಂತ ತಿಳಿದುಕೊಳ್ಬೇಡ, ಅತೃಪ್ತಿ ನಿನ್ನಲ್ಲಿರ್ಬೇಕು, ನಿನ್ನ ಮನಸ್ಸಿನಲ್ಲಿ ಇದ್ದಕ್ಕಿಂತಲೂ ಚೆನ್ನಾಗಿ ಮಾಡಬೇಕೆಂಬ ತುಡಿತ ಒಂದು ಆಸೆ ಇರ್ಬೇಕು. ಇಂಥ ಸೂಕ್ಷ್ಮ ವಿಷಯಗಳತ್ತ ನಿನ್ನ ಗಮನ ಹರಿಸಿದರೆ ಅದು ನಿನ್ನನ್ನ ಬಹಳ ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಅಲ್ವಾ ಮಾಸ್ಟರ್ಸ್? ಈಗ ನಾವ್ ಯಾವ್ದಾದ್ರು ಒಂದು ವಸ್ತುವನ್ನು ತಗೊಂಡಿರ್ತೀವಿ, ನಮ್ಮ ಮನೇಲಿ ಇರತ್ತೆ, ನಾವು ಅದೇ ವಸ್ತುವನ್ನ ಮತ್ತೆ ರಿಪೀಟ್ ಆಗಿ ತಗೋತೀವ? ಇಲ್ಲ, ಅದಕ್ಕಿಂತ ಚೆನ್ನಾಗಿರೋದನ್ನೇ ನಾವು ಬಯಸ್ತೀವಲ್ವಾ? ಹಾಗೆ ನಾವು ಯಾವ್ದೋ ಒಂದು ಮೂರ್ತಿಯನ್ನ, ಒಂದು ಕಲೆಯನ್ನ ಅವ್ರ ತಂದೆ ಗೊತ್ತಿತ್ತು, ಸೇಮ್ ತರ ಅದೇ ತರ ಇದ್ರೆ ಯಾರು ತಗೊಳಲ್ಲ. ಅದ್ರಲ್ಲಿ ಏನಾದ್ರೂ ಡಿಫ್ರೆನ್ಸ್ ಇರ್ಬೇಕು, ಅದ್ರಲ್ಲಿ ಏನಾದ್ರೂ ಹೊಸತನ ಇರ್ಬೇಕು ಅಂತ ಗೊತ್ತಿತ್ತು. ಸೊ ಹಾಗಾಗಿ ನೀನ್ ಯಾವತ್ತೂ ನಿನ್ನ ಕೆಲಸದಲ್ಲಿ ತೃಪ್ತಿಯನ್ನ ಪಟ್ಕೋಬೇಡ. ಹೊಸದ್ ಏನ್ ಮಾಡ್ಲಿ, ಹೊಸದ್ ಏನ್ ಮಾಡ್ಲಿ ಅನ್ನೋ ಅಂತ ಮಿಡಿತ ತುಡಿತ ನಿನ್ನಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮಾಸ್ಟರ್ಸ್, ನಾವು ಅಷ್ಟೇ ಏನಂದ್ರೆ ಕಲಿಕೆ ಎಂಬ ವಿಷಯದಲ್ಲಿ ಇವತ್ ನಾನು ಇದನ್ನ ಕಲ್ತ್ನಪ್ಪ ಇಲ್ಲಿಗೆ ಮುಗೀತು ಅಂತ ಯಾವತ್ತೂ ನಾವು ನಿಂತ್ಕೋಬಾರ್ದು. ಹೊಸ ಹೊಸ ವಿಷಯಗಳನ್ನ ಪ್ರತಿನಿತ್ಯ ಪ್ರತಿನಿತ್ಯ ಕಲಿತಾನೆ ಹೋಗ್ಬೇಕು. ಅದಕ್ಕೆ ಹೇಳ್ತಾರೆ ಕಲಿಕೆಗೆ ಕೊನೆ ಎಂಬುದೇ ಇಲ್ಲ. ಅದು ಮೊಗದಷ್ಟು ಮೊಗದಷ್ಟು ಬಗದಷ್ಟು ಸಮುದ್ರದ ಆಳ ಹಾಗ ಅಗಲದ ಅಷ್ಟು ವಿಸ್ತಾರವಾಗಿದೆ ಅಲ್ವಾ. ನಾವು ಕಲ್ತ್ಕೊಂಡು ಹೋದ್ರೆ ಸಮುದ್ರ ಆಳವೂ ನಮ್ಗೆ ಕಡಿಮೆ ಅನ್ಸತ್ತಂತೆ, ಸಮುದ್ರದ ವಿಸ್ತಾರವೂ ಕಡಿಮೆ ಅನ್ಸುತ್ತೆ. ಅಷ್ಟು ನಾವು ಹೇಗೆ ಆಳಕ್ಕೆ ಹೋಗ್ಬೇಕು, ಇಳಿದಿಳಿದು ಹೋಗ್ತೀವಿ, ಹಾಗೆ ಎಂಡಿಗೆ ಹೋಗ್ತೀವಿ. ಎಷ್ಟು ಬೇಕು ಅಷ್ಟು ಕಲಿಬಹುದು, ಅದರ ವಿಸ್ತಾರವನ್ನ ನಾವು ಅಳೆಯೋಕ್ ಸಾಧ್ಯವೇ. ಹಾಗೆ ಪ್ರಕೃತಿ, ಪಶು, ಪಕ್ಷಿ, ಗಾಳಿ, ಬೆಳಕು, ನೀರು, ಬೆಂಕಿ, ಹಣ್ಣು, ಮರ, ಗಿಡಗಳಿಂದಲೂ ನಾವು ಎಲ್ಲಿಯಾದರೂ ಜ್ಞಾನ ಪಡ್ಕೋಬಹುದು ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದನ್ನ ನೋಡಿ ನಮ್ಗೆ ಯಾವಾಗ ಏನ್ ಫ್ಲಾಶ್ ಆಗತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಮಾಸ್ಟರ್ಸ್. ಅಲ್ಲಿ ನಾವ್ ಏನ್ ಕಲ್ಕೊಳ್ಳೋದಿರತ್ತೆ ಅಂತ ಗೊತ್ತಿಲ್ಲ. ಕೆಲವೊಂದ್ಸರಿ ನಾವು ಪಕ್ಷಿಯ ಕೂಗನ್ನ ಕೇಳ್ತೀವಿ, ಆ ಕೂಗು ನಮ್ಗೆ ಕಿವಿಯ ಒಂದು ಇಂಪನ್ನ ಕೊಡುತ್ತೆ. ನನ್ನ ಕಿವಿಗೆ ಇಂಪನ್ನ ಕೊಡ್ತು, ತಂಪನ್ನ ಕೊಡ್ತು, ನನಗೆ ಸಂತೋಷವನ್ನ ಕೊಡ್ತು, ನನ್ನ ಹೃದಯ ಪ್ರಫುಲ್ಲವಾಯ್ತು ಅಂತ ಒಂದು ಫೀಲಿಂಗ್ಸ್ ಇರುತ್ತೆ. ಬರೀ ಯಾವುದೇ ವಸ್ತುವಿಂದನೂ ನಾವು ಇದರಿಂದ ಮಾತ್ರ ಕಲಿಬೋದು, ನಾವು ಸ್ಕೂಲ್ಗೆ ಹೋದ್ರೆ ಮಾತ್ರ ಕಲಿಬೋದು, ನಾವು ಬೇರೆಯವರ ಸತ್ಸಂಗಲ್ಲಿ ಕುತ್ಕೊಂಡಾಗ ಕಲಿಬೋದು ಅಂತ ಇಲ್ಲ. ನಾವು ಎಲ್ಲಿ ಯಾರಿಂದ ಏನ್ ಕಲ್ಕೋಬೇಕಾಗತ್ತೆ ಗೊತ್ತಿಲ್ಲ, ಎಲ್ಲದ್ರಿಂದಲೂ ನಾವು ಕಲ್ಕೊಳ್ಳಲೇಬೇಕಾಗತ್ತೆ. ಹಾಗಾದ್ರೆ ನಾವು ಬರೀ ಓದಿದ್ರೆ ಮಾತ್ರ ತಿಳ್ಕೋಬಹುದು ಅನ್ನೋದಂದ್ರೆ ತುಂಬಾ ತಪ್ಪಾಗತ್ತೆ ಮಾಸ್ಟರ್ಸ್. ಯಾಕಂದ್ರೆ ನಾವು ಓದುವುದಕ್ಕಿಂತನೂ ಹೆಚ್ಚು ಧ್ಯಾನವನ್ನ ನಮ್ಮ ಸ್ವಂತ ಸಂಶೋಧನೆ ಪ್ರಯೋಗದಲ್ಲಿ ಮತ್ತು ಅನುಭವಗಳನ್ನ ಕೇಳುವ ಅನುಭವಿಗಳ ಮಾತನ್ನು ಕೇಳುವುದ್ರಿಂದ ತಿಳ್ಕೋದು, ಕಲಿಯುವುದು ಯಾವಾಗ್ಲೂ ಇರುತ್ತದೆ ಅಂತ ಹೇಳ್ತಾರೆ ಅಲ್ವಾ ಮಾಸ್ಟರ್ಸ್. ಬರೀ ನಾವು ಓದಿದ್ರೆ ಆ ಬುಕ್ಕನ್ನ ಮಾತ್ರ ಓದ್ತೀವಿ, ಆದ್ರೆ ನಾವು ನಮ್ಮನ್ನ ನಾವು ಯಾವಾಗ್ಲೂ ಹೇಳ್ತೀವಲ್ಲ, ಸೆಲ್ಫ್ ಚೆಕ್, ಸ್ವ ಅಧ್ಯಾಯ ಅಂದ್ರೇನು, ನಮ್ಮನ್ನ ನಾವು ಚೆಕ್ ಮಾಡ್ಕೋಬೇಕು. ನಮ್ಮಲ್ಲಿ ಏನು ಕೊರತೆ ಇದೆ, ನನ್ನಲ್ಲಿ ಏನಿದೆ ಅಂತ ನಾವು ತಿಳ್ಕೊಂಡು ನನಗೆ ಏನ್ ಬೇಕಾಗಿದೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ನನ್ನಲ್ಲಿ ಏನಿದೆ ಅನ್ನೋದು ತಿಳ್ಕೋದಲ್ಲೇ ನನಗೆ ಏನ್ ಬೇಕಾಗಿದೆ ಅಂತ ತಿಳ್ಕೊಂಡು ನಾವೇನಂದ್ರೆ ತಿಳ್ಕೊಂಡು ನಾವು ಸ್ವ ಅಧ್ಯಾಯವನ್ನ ಮಾಡ್ಕೊಂಡಾಗ ಬರೀ ಬುಕ್ಕಲ್ಲಿರೋದಷ್ಟೇ ಅಲ್ಲ, ನಮ್ಮನ್ನು ನಾವು ಸ್ವ ಅಧ್ಯಾಯವನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿ ನಾವು ಒಂದು ಪ್ರಯೋಗಗಳು, ಇದನ್ನ ನಾನು ಇವತ್ತು ತಿಳ್ಕೊಂಡಿದ್ದೀನಪ್ಪ, ಇವತ್ತು ಹೇಳಿದ್ದಾರೆ, ನಾ ಹೇಳಿದ್ರು ನೋಡಿ, ನಿನ್ನೆ ಗುರುಜಿ ಹೇಳಿದ್ರು, ಬರೀ ಕಣ್ ಮುಚ್ಕೋದ್ ಕುತ್ಕೊಂಡು ಕುತ್ಕೊಳ್ಳೋದಲ್ಲ, ನಾನ್ ಕಣ್ ಮುಚ್ಕೊಂಡು ಯಾಕೆ ಕುತ್ಕೊಂಡಿದ್ದೀನಿ ಅಂತ ತಿಳ್ಕೊಬೇಕು ಅಂತ. ನಾನ್ ಕಣ್ ಮುಚ್ಕೊಂಡು ಯಾಕೆ ಕುತ್ಕೊಂಡಿದ್ದೀನಿ, ನಾ ಧ್ಯಾನ ಯಾಕೆ ಮಾಡ್ತಾ ಇದ್ದೀನಿ ಅಂತ ಒಂದು ಪ್ರಯೋಗವನ್ನ ಮಾಡಿದಾಗ ಏನಾಗುತ್ತೆ, ಓ ಕಣ್ ಮುಚ್ಕೊಂಡು ಕುತ್ಕೊಂಡ್ರೆ ಏನೋ ಇದೆ ಅಂತ ಹೇಳೋದು ಏನಪ್ಪಾ ಅಂತ ನಾವೆಲ್ಲ ಕುತ್ಕೊಂಡು ನೋಡಿದ್ವಿ. ಅದರ ಸವಿಯನ್ನ ರುಚಿಯನ್ನ ನಾವೆಲ್ಲ ಪಡ್ಕೊಂಡಿದ್ದಕ್ಕೆ ನಾವು ಪ್ರತಿನಿತ್ಯ ಇಲ್ಲಿ ಈ ಟೈಮ್ ಆದ ತಕ್ಷಣ ಎಲ್ಲೇ ಇರ್ಲಿ ಎಲ್ಲರೂ ಓಡಿ ಬರ್ತೀವಿ. ಯಾಕಂದ್ರೆ ಆ ಪ್ರಯೋಗವನ್ನ ನಾವೆಲ್ಲ ಮಾಡ್ಬಿಟ್ಟಿದ್ವಿ, ಆ ಸವಿಯನ್ನ ನಾವೆಲ್ಲ ಉಂಡಿದೀವಿ. ಸೊ ಹಾಗಾಗಿ ನಾವೆಲ್ಲ ಏನಂದ್ರೆ ಒಂದು ಬುಕ್ಕನ್ನ ಓದಿದಾಗ ಅಥವಾ ಸ್ವಂತವಾಗಿ ಜ್ಞಾನಾರ್ಜನೆಯನ್ನ ಮಾಡಿದಾಗ, ನಮ್ಮ ಅನುಭವದಿಂದ ನಾವು ಸರ್ಚ್ ಮಾಡೋದ್ರಿಂದ ಹಾಗೂ ಅನುಭವಿಗಳ ಮಾತನ್ನ ಕೇಳುವುದರಿಂದ ಅವುಗಳನ್ನ ತಿಳ್ಕೊಳ್ಳೋದ್ರಿಂದಲೂ ನಾವು ಎಷ್ಟೊಂದು ಕಲಿತೀವಿ. ಹಾಗಾಗಿ ಕಲಿಕೆ ಅನ್ನೋದಕ್ಕೆ ಎಂಡೇ ಇಲ್ಲ. ಸೊ ಹಾಗಾಗಿ ಹೊಸ ಚಿಗುರು ಹಳೆ ಬೇರು ಕೂಡಿರುವುದರಿಂದ ಮರದ ಸೊಬಗು ಜಾಸ್ತಿ ಆಗತ್ತಂತೆ. ಹಾಗಾಗಿ ನಾವೆಲ್ಲರೂ ಇಂದು ಹಳೆ ಬೇರಾಗೋಣ ಅಂತ ನಾನು ಅನ್ಕೊಳ್ತಾ ಇದ್ದೀನಿ ಅಲ್ವಾ ಮಾಸ್ಟರ್ಸ್? ನಾವೆಲ್ಲರೂ ಬೇರಿನಂತೆ, ಒಂದು ಮರಕ್ಕೆ ಒಂದು ಬುನಾದಿ ಏನಂದ್ರೆ ಬೇರು. ಆ ಬೇರು ಗಟ್ಟಿ ಇದ್ದರೆ ಏನಂದ್ರೆ ಮೇಲೆ ಬರುವ ಚಿಗುರುಗಳು ಚಿಗುರಕ್ಕೆ ಸಾಧ್ಯ. ಹೇಗೆ ವರ್ಷಕ್ಕೊಮ್ಮೆ ಆ ಎಲೆಗಳು ಎಲ್ಲ ಬಿದ್ದು ಹೊಸ ಚಿಗುರು ಬರುತ್ತೆ, ಹಾಗೆ ಆದ್ರೆ ಆ ಒಂದು ರೂಟ್, ಒಂದು ಬೇರು ಮಾತ್ರ ಗಟ್ಟಿಯಾಗಿ ನೆಲವನ್ನೇ ಹಿಡ್ಕೊಂಡಿರುತ್ತೆ. ಹಾಗೆ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ಬಂಧು ಬಾಂಧವರಿಗೆ ನಾವು ಒಂದು ಮರದ ಹಾಗೆ ಬೇರಿನಂತೆ ನಿಂತ್ಕೊಳ್ಳೋಣ. ಅಲ್ಲಿ ಚಿಗಿತಾ ಇರುವ ಹೊಸ ಚಿಗುರುಗಳಿಗೆ ನಮ್ಮ ಬೇರಿನ ಒಂದು ಗಟ್ಟಿತನವನ್ನ, ನಮ್ಮ ಒಂದು ಅನುಭವವನ್ನ, ನಮ್ಮ ಒಂದು ಜ್ಞಾನವನ್ನ ಅವರೊಂದಿಗೆ ಹಂಚಿಕೊಳ್ಳುತ್ತಾ ಅವರಿಗೆ ಒಂದು ಏನಂದ್ರೆ ಆಶ್ರಯದಾತರಾಗಿ, ಅಂದ್ರೆ ರೂಟ್ ಚೆನ್ನಾಗಿದ್ರೆ ತಾನೇ ಬೇರ್ ಬೆಳೆಯತ್ತೆ ಅಂತ ಈಗ ಹೊಸ ಚಿಗುರ್ತಾ ಇರುವ ಹೊಸ ಜನರೇಷನ್ಗೆ ನಾವು ಬೇರಿನಂತೆ ನಿಂತು ಮರವಾಗಿ ನಾವು ಜ್ಞಾನವನ್ನ ಹಂಚೋಣ, ಧ್ಯಾನವನ್ನ ಹೇಳ್ಕೊಡೋಣ, ಸತ್ಸಂಗವನ್ನ ಮಾಡೋಣ. ಹಾಗೆ ತಿಳುವಳಿಕೆ ನಮಗೆ ತಿಳಿಯುವುದನ್ನ 10 ಜನಕ್ಕೆ ತಿಳಿಸೋಣ, ನಾವು ತಿಳ್ಕೊಳ್ಳೋಣ, ಅದನ್ನ ಮನನ ಮಾಡೋಣ, ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಹಾಗಾದ್ರೆ ಇವತ್ತಿನಿಂದ ನಾವೆಲ್ಲರೂ ಬೇರಾಗಕ್ಕೆ ಟ್ರೈ ಮಾಡೋಣಲ್ಲ masters? Thank you, thank you, thank you so much masters. ನನ್ನ ಈ ತೊದಲು ನುಡಿಗಳನ್ನ, ಒಂದು ಚಿಕ್ಕದಾದಂತ ಒಂದು ಕಥೆಯನ್ನ ನೀವೆಲ್ಲರೂ ಚೆನ್ನಾಗಿ ಆಲಿಸಿದ್ದೀರಾ. ನಿಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ನಿಮ್ಮ ಯಾವುದಾದರೂ ಎಕ್ಸ್ಪೀರಿಯನ್ಸ್, ಧ್ಯಾನದ ಎಕ್ಸ್ಪೀರಿಯನ್ಸ್ ಹಾಗೂ ಈ ಒಂದು ಕಥೆಯ ಎಕ್ಸ್ಪೀರಿಯನ್ಸ್.